ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಮೂವತ್ತೆಂಟನೆಯ ಸಂಧಿಗೆ ಸ್ವಾಗತ. ಶ್ರೀ ಶಂಕರನು ತನ್ನ ಶಿಷ್ಯನು ಶಿಷ್ಯರು ನಾಲ್ಕು ಜನಗಳಿಗೂ ಮುಂದಲ ಕಾರ್ಯಭಾಗವನ್ನು ಸಂತೋಷದಿಂದ ವಿವರಿಸಿ ಬದರಿ ಕ್ಷೇತ್ರಕ್ಕೆ ದಯಮಾಡಿ ಅಲ್ಲಿ ಅದ್ವೈತ ಭಾಷ್ಯವನ್ನು ಉಪದೇಶಿಸಿದುದು. ಎಲೈ ಶೌನಕ ಮುನೀಶ್ವರನೇ, ಶ್ರೀ ಶಂಕರನ ಪರಮೋದಾರವಾದ ಲೀಲಾ ಚರಿತ್ರೆಯನ್ನು ಲಾಲಿಸು. ಕಾಶ್ಮೀರ ದೇಶದಲ್ಲಿ ಶೋಭಿಸುತ್ತಲಿರುವ ದಿವ್ಯ ಸರ್ವಜ್ಞಪೀಠವನ್ನು ಅಲಂಕರಿಸುತ್ತಲಿದ್ದು ಯತಿ ಪರಮೇಶ್ವರನು ರಾಜೇಂದ್ರನಾದ ಸುಧನ್ವನನ್ನು ಕರೆದು ಸನ್ಮಾನಿಸಿ ಇನ್ನು ಸೇನಾ ಸಮನ್ವಿತನಾಗಿ ನಿಜ ರಾಜಧಾನಿಯನ್ನು ಕುರಿತು ಪ್ರಯಾಣ ಮಾಡಬಹುದೆಂದು ಆತನಿಗೆ ಅನುಜ್ಞೆಯನ್ನಿತ್ತನು. ಸುಧನ್ವ ಮಹಾರಾಜನು ಭಕ್ತಿಭಾವದಿಂದ ಗುರುವರನಿಗೆ ಅಭಿನಮಿಸಿ ಆತನಿಂದ ಕಳುಹಿಸಲ್ಪಟ್ಟವನಾಗಿ ಪರಿವಾರದಿಂದೊಡಗೂಡಿ ಕಾಶ್ಮೀರ ದೇಶದಿಂದ ಹೊರಟು ಸ್ವದೇಶವನ್ನು ಸೇರಿ ಶ್ರೀ ಶಂಕರ ಯತೀಶ್ವರನ ಅನಂತವಾದ ಮಹಿಮೆಗಳನ್ನು ಕೊಂಡಾಡುತ್ತಾ ಚಿರಕಾಲ ಭೂಲೋಕದ ಭೋಗಾನೇಕಗಳನ್ನು ಅನುಭವಿಸಿ ತರುವಾಯ ದೇವಲೋಕದ ಸುಖಾನುಭವಕ್ಕಾಗಿ ತೆರಳಿದನು. ಸುಧನ್ವ ರಾಜನನ್ನು ಕಳುಹಿಸಿಕೊಟ್ಟು ತರುವಾಯ ಯತಿರೂಪಧಾರಿಯಾದ ಪರಶಿವನು ತನ್ನ ಶಿಷ್ಯೋತ್ತಮನಾದ ಸುರೇಶ್ವರಾಚಾರ್ಯನನ್ನು ಪರಮ ಸಂತೋಷಭರಿತನಾಗಿ ಸಮೀಪಕ್ಕೆ ಕರೆದು ತನ್ನ ಅಮೃತ ಕರವನ್ನು ಆತನ ಶಿರಸ್ಸಿನ ಮೇಲಿಟ್ಟು ಉಳಿದ ಸಕಲ ಶಿಷ್ಯರು ಕೇಳುತ್ತಲಿರುವಂತೆ ಆತನನ್ನು ಕುರಿತು ಈ ಪ್ರಕಾರವಾಗಿ ಅನುಗ್ರಹಿಸುತ್ತಲಿದ್ದನು. ಅಪಾರ ಮಹಿಮಾನ್ವಿತನಾದ ಪ್ರಿಯ ಶಿಷ್ಯನೇ, ಕೇಳು. ಪಾವನಕರವಾದ ತುಂಗಭದ್ರಾ ನದಿ ತೀರದಲ್ಲಿರುವ ಪವಿತ್ರವಾದ ಶೃಂಗಗಿರಿ ಕ್ಷೇತ್ರದಲ್ಲಿ ಕಮಲ ಸಂಭವನ ಪತ್ನಿಯಾದ ಶಾರದಾ ದೇವಿಯನ್ನು ಮೊದಲೇ ಸ್ಥಾಪಿಸಿರುವ ದಿವ್ಯ ಮಠವನ್ನು ಸೇರಿ ಅಲ್ಲಿ ನಿರಂತರದಲ್ಲಿಯೂ ಮೋಕ್ಷಪ್ರದಾಯಕನಾದ ಪರಮೇಶ್ವರನ ಪಾದಪದ್ಮಗಳನ್ನು ಭಕ್ತಿಯಿಂದ ಆರಾಧಿಸುತ್ತಾ ಧರ್ಮ ಪರಿಪಾಲನೆಯ ಕಾರ್ಯವನ್ನು ಜಗದ್ಹಿತಾರ್ಥವಾಗಿ ಆಚರಿಸುತ್ತಾ ಬಹುಕಾಲ ಇರುವವನಾಗು. ಶ್ರೇಷ್ಠವಾದ ಸದಾಚಾರ ಪ್ರವರ್ತನೆಯನ್ನು, ರಮ್ಯತರವಾದ ವರ್ಣ ಮತ್ತು ಆಶ್ರಮಗಳಿಗೆ ಉಚಿತವಾದ ದಿವ್ಯ ಧರ್ಮಗಳನ್ನು, ಮೋಕ್ಷೈಕ ಹೇತುವಾದ ಅದ್ವೈತ ತತ್ವಾಮೃತ ಸಾರವನ್ನು ಸಹ ಲೋಕದ ಸಮಸ್ತ ಜನರು ತಿಳಿದು ಅದರಂತೆ ಸಂತೋಷದಿಂದ ಆಚರಿಸಿ ಸುಖ ಸದ್ಗತಿಗಳನ್ನು ಪಡೆಯಲು ಅನುಕೂಲಿಸುವಂತೆ ಎಲೆ ಸುರೇಶ್ ಸುರೇಶ್ವರನೇ, ನೀನು ಬೋಧೆಯನ್ನು ಮಾಡುತ್ತಿರುವುದು.
ಪುಣ್ಯತಮವಾದ ಆ ಶ್ರೀ ಶಾರದಾ ಸಂಸ್ಥಾನಕ್ಕೆ ಬರುವ ಸಕಲ ವಿದ್ಯಾವಂತರಿಗೂ ನಿನ್ನಲ್ಲಿ ಸದಾಶ್ರಯವನ್ನು ಕೊಟ್ಟು ಸರ್ವೋತ್ತಮವಾದ ವೇದ ವೇದಾಂತ ಶಾಸ್ತ್ರ ಪ್ರಚಾರವನ್ನು ಪಂಡಿತೋತ್ತಮರ ದೆಸೆಯಿಂದ ಸಕಲ ದೇಶಗಳಲ್ಲಿರುವ ಸಜ್ಜನರೆಲ್ಲರಿಗೂ ಮಾಡಿಸುತ್ತಾ ನೀನು ಜಗದ್ಗುರುವಾಗಿ ಲೋಕಪೂಜ್ಯನಾಗಿರುವುದು ಎಂದು ಶ್ರೀ ಶಂಕರನು ನಾನಾ ವಿಧವಾಗಿ ಸುರೇಶ್ವರಾಚಾರ್ಯನಿಗೆ ತಿಳಿಯಪಡಿಸಿದ ಬಳಿಕ ಪೂರ್ವದಲ್ಲಿ ಕಾಶೀಪಟ್ಟಣದಲ್ಲಿ ಲೋಕವಂದ್ಯನಾದ ವಿಶ್ವೇಶ್ವರ ಸ್ವಾಮಿಯು ತನಗೆ ಅನುಗ್ರಹಿಸಿದ್ದ ಶ್ರೀ ಚಂದ್ರಮೌಳೀಶ್ವರಾಭಿಧಾನದ ದಿವ್ಯ ಲಿಂಗಗಳ ಐದರಲ್ಲಿ ಒಂದನ್ನು ಆತನಿಗೆ ಅನುಗ್ರಹಿಸಿ ಈ ಶಿವಲಿಂಗವನ್ನು ಲೋಕಾನುಗ್ರಹಾರ್ಥವಾಗಿ ಪೂಜಿಸುತ್ತಲಿರುವುದೆಂದು ಆಜ್ಞೆಯನ್ನಿತ್ತನು. ತರುವಾಯ ಮದನಾಂತಕನಾದ ಯತಿಪುಂಗವನು ಶ್ರೇಷ್ಠನಾದ ಪದ್ಮಪಾದಾಚಾರ್ಯನನ್ನು ಕುರಿತು, ಪ್ರಿಯ ಶಿಷ್ಯನೇ, ನೀನು ಮಹಾಪುಣ್ಯಕ್ಷೇತ್ರವಾದ ದ್ವಾರಕಾಪುರವನ್ನು ಸೇರಿ ಅಲ್ಲಿ ದಿವ್ಯ ಮಠವನ್ನು ರಚನೆ ಮಾಡಿಸಿಕೊಳ್ಳುವವನಾಗಿ ಸರ್ವದಾ ಶ್ರೀ ಶಾರದಾದೇವಿಯನ್ನು ಆರಾಧಿಸುತ್ತಾ ಸಾರತರವಾದ ವೇದಾಂತ ಶಾಸ್ತ್ರವನ್ನು ಸಜ್ಜನ ಸಮೂಹಕ್ಕೆ ಬೋಧಿಸುತ್ತಾ ಚಿರಸ್ಥಾಯಿಯಾದ ಕೀರ್ತಿಯನ್ನು ಹೊಂದುವವನಾಗು ಎಂದು ಹೇಳಿ ಆತನಿಗೆ ಶ್ರೀ ಚಂದ್ರಮೌಳೀಶ್ವರ ಲಿಂಗವೊಂದನ್ನು ಕೊಟ್ಟನು. ಆ ಬಳಿಕ ಯತಿವರೇಣ್ಯನು ವೈರಾಗ್ಯ ಶಿಖಾಮಣಿಯಾದ ಹಸ್ತಾಮಲಕನನ್ನು ಕರೆದು, ವತ್ಸನೆ, ನೀನು ಪೂರ್ವ ಸಮುದ್ರ ಪ್ರಾಂತ್ಯದಲ್ಲಿ ಮಹೋನ್ನತವಾದ ಮಹಿಮೆಯನ್ನು ತಳೆದು ಜಗನ್ನಾಥವೆಂಬ ಹೆಸರಿನಿಂದ ಪ್ರಖ್ಯಾತಿಯನ್ನು ಪಡೆದಿರುವ ಪೂರ್ ಪರಮ ಪೂಜ್ಯವಾದ ಕ್ಷೇತ್ರವನ್ನು ಸೇರಿ ಅಲ್ಲಿ ದಿವ್ಯ ಮಠವನ್ನು ರಚನೆ ಮಾಡಿಸಿಕೊಳ್ಳುವವನಾಗಿ ಅಲ್ಲಿ ಧರ್ಮರಕ್ಷಣೆಯನ್ನು ಮಾಡುತ್ತಲಿರುವುದು ಮತ್ತು ಭರತಖಂಡದಲ್ಲಿ ಸಮೀಚೀನವಾದ ಕೀರ್ತಿಯನ್ನು ಹೊಂದುವುದು ಎಂದು ಹೇಳಿದ ಬಳಿಕ ಒಂದು ಚಂದ್ರಮೌಳೀಶ್ವರ ದಿವ್ಯಲಿಂಗವನ್ನು ಆತನಿಗೆ ಅನುಗ್ರಹಿಸಿ ತರುವಾಯ ಪರಮಾನಂದದಿಂದ ಆನಂದಗಿರಿಯನ್ನು ಕರೆದು ಆತನಿಗೂ ಒಂದು ಚಂದ್ರಮೌಳೀಶ್ವರ ಲಿಂಗವನ್ನು ಅನುಗ್ರಹಿಸಿ ದಯೆಯಿಂದ ಆತನನ್ನು ಕುರಿತು ಸುಜನ ಸಮೂಹದಿಂದೊಡಗೂಡಿ ಪುಣ್ಯಕ್ಷೇತ್ರವಾದ ಬದರಿಕಾಶ್ರಮವನ್ನು ಸೇರಿ ಅಲ್ಲಿ ಲೋಕಾನುಗ್ರಹಾರ್ಥವಾಗಿ ಪರಶಿವನ ಆರಾಧನೆಯನ್ನೆಸಗುತ್ತಾ ತಪಸ್ಸನ್ನು ಆಚರಿಸುತ್ತಲಿರು ಎಂದು ಶ್ರೀ ಶಂಕರನು ನೇಮಿಸಿದನು. ತರುವಾಯ ಯತೀಶ್ವರನು ನಾಲ್ಕು ಜನರು ಶಿಷ್ಯರನ್ನು ಕುರಿತು, ನಿಮ್ಮಗಳಿಗೆ ನಾನು ನೇಮಿಸಿರುವ ಪ್ರದೇಶಗಳಿಗೆ ನೀವುಗಳು ಹೋಗಿ ಅತ್ಯಂತ ವೈಭವದಿಂದ ಸನಾತನ ಧರ್ಮವನ್ನು ಪರಿಪಾಲಿಸುತ್ತಲಿರುವುದು. ನಿಮ್ಮಗಳನ್ನು ಕಮಲನಾಭನಾದ ಶ್ರೀಮನ್ನಾರಾಯಣನು ನಿರಂತರವೂ ಸಂರಕ್ಷಿಸಲಿ ಎಂದು ಹೇಳಿ ಮತ್ತೆ ಈ ಪ್ರಕಾರ ನಿಯಮಿಸಿದನು.
ಸಕಲ ವಿಧವಾದ ವರ್ಣ ಮತ್ತು ಆಶ್ರಮಗಳಿಗೆ ಉಚಿತವಾದ ಸದ್ಧರ್ಮವನ್ನು ಸಕಲ ಜನಾಂಗದಲ್ಲಿಯೂ ಪ್ರಕಟಿಸಿ ಆಯಾಯ ವರ್ಣಾಶ್ರಮದವರು ಅವರವರ ಧರ್ಮವನ್ನು ಆಚರಿಸುವಂತೆ ಮಾಡುವ ಕಾರ್ಯವನ್ನು ನೀವುಗಳು ವಹಿಸಿಕೊಳ್ಳುವವರಾಗಿ ಧರ್ಮ ಸೇತುವನ್ನು ಸೌಕರ್ಯದಿಂದ ಪರಿಪಾಲಿಸುತ್ತಾ ಜಗದ್ವಿಖ್ಯಾತವಾದ ಕೀರ್ತಿಯನ್ನು ತಳೆದು ಸಜ್ಜನ ಸಮೂಹಕ್ಕೆ ಆಶ್ರಯ ಸ್ವರೂಪರಾಗಿ ನಿರಂತರದಲ್ಲಿಯೂ ಪ್ರಕಾಶಿಸುತ್ತಲಿರುವವರಾಗಿರಿ. ಕಾರ್ಯಾನುಗುಣವಾಗಿ ನೀವುಗಳು ದೇಶ ದೇಶಗಳಲ್ಲಿ ಸಂಚರಿಸುತ್ತಾ ಸಕಲ ದೇಶದ ಜನರಿಗೂ ಸದ್ಧರ್ಮವನ್ನು ಉಪದೇಶಿಸುತ್ತಾ ಈ ಜಗತ್ತಿಗೆ ಗುರುವೆಂಬ ಖ್ಯಾತಿಯನ್ನು ಪಡೆದು ಪರಮೋತ್ಕೃಷ್ಟವಾದ ಅದ್ವೈತ ತತ್ವಾಮೃತವನ್ನು ದೇಶ ದೇಶಗಳಲ್ಲಿಯೂ ವಿಸ್ತಾರಗೊಳಿಸುವುದರ ಮೂಲಕ ಶ್ರುತಿಗಳ ಸದುದ್ದೇಶವನ್ನು ನೆರವೇರಿಸುತ್ತಾ ದೇಶ ಪಾಲಕರಾದ ರಾಜರುಗಳ ದೆಸೆಯಿಂದ ಅನೇಕ ವಿಧವಾದ ಮನ್ನಣೆಗಳನ್ನು ಪಡೆಯುತ್ತಲಿರುವುದು. ನಿಮ್ಮಲ್ಲಿ ಅಪರಾಧಿಗಳನ್ನು ಶಾಪಾದಿಗಳಿಂದ ನಿಗ್ರಹಿಸುವ ಮತ್ತು ಸಜ್ಜನರನ್ನು ವಿಹಿತ ಮಾರ್ಗದಿಂದ ಅನುಗ್ರಹಿಸುವ ಉಭಯ ಶಕ್ತಿಗಳು ತುಂಬಿರಲಿ. ನಿಮ್ಮ ಹಸ್ತಕಮಲ ಸಂಜಾತರಾದ ಶಿಷ್ಯರು ಪರಂಪರೆಯಾಗಿ ವಿರಾಜಿಸುತ್ತಲಿರಲಿ. ನಿಮ್ಮಗಳನ್ನಾಗಲಿ ನಿಮ್ಮ ಶಿಷ್ಯ ಪರಂಪರೆಯನ್ನಾಗಲಿ ಧಿಕ್ಕರಿಸುವ ಪಾಪಾತ್ಮರಾದ ನೀಚರನ್ನು ಪರಮೇಶ್ವರನು ಕ್ಷಿಪ್ರದಲ್ಲಿಯೇ ಶಿಕ್ಷಿಸಿ ನಿಮ್ಮಗಳನ್ನು ನಿಮ್ಮ ಶಿಷ್ಯ ಪರಂಪರೆಯನ್ನು ಸಂರಕ್ಷಿಸಲಿ. ಯಾವ ದೇಶದಲ್ಲಿ ವರ್ಣಾಶ್ರಮ ಧರ್ಮಗಳಿಗೆ ಲೋಪ ಉಂಟಾಗುವುದೋ ಆಯಾಯ ದೇಶಕ್ಕೆ ನೀವು ಹೋಗಿ ಅಲ್ಲಿನ ಬ್ರಾಹ್ಮಣರಿಗೆ ಉತ್ತಮವಾದ ಸಕಲ ಧರ್ಮಗಳನ್ನು ಪ್ರೇಮದಿಂದ ಬೋಧಿಸುವುದು. ಎಲ್ಲಿ ಬ್ರಾಹ್ಮಣರು ಸ್ವಧರ್ಮ ನಿರತರಾಗಿರುವರೋ ಅಲ್ಲಿ ಸಕಲ ವರ್ಣಾಶ್ರಮ ಧರ್ಮಗಳು ಸುರಕ್ಷಿತವಾಗಿರುತ್ತವೆಯಾಗಿ ನೀವು ಬ್ರಾಹ್ಮಣರಿಗೆ ಧರ್ಮವನ್ನು ಬೋಧಿಸುವುದರಿಂದ ಸುಲಭವಾಗಿ ಧರ್ಮರಕ್ಷಣೆಯನ್ನು ಮಾಡಿರಿ. ಈ ಭೂಮಿಯು ಇರುವ ಪರ್ಯಂತರವೂ ನಿಮ್ಮ ಹಸ್ತಕಮಲ ಸಂಜಾತ ಪರಂಪರೆಯು ಜಗತ್ತಿಗೆ ಪರಮಾದ್ವೈತ ತತ್ವಾಮೃತವನ್ನು ಬೋಧಿಸುತ್ತಾ ಶಾಶ್ವತವಾಗಿರಲಿ. ಗೌರಿ ವಲ್ಲಭನಾದ ಪರಶಿವನು ನಿಮ್ಮ ಮತ್ತು ಶಿಷ್ಯ ಪರಂಪರೆಯ ಮನಸಾಭೀಷ್ಟವನ್ನು ಕರುಣಿಸಲಿ ಎಂದು ಶ್ರೀ ಶಂಕರನು ಶಿಷ್ಯರಿಗೆ ಆಶೀರ್ವಾದಗೈದನು. ತರುವಾಯ ಶ್ರೀ ಶಂಕರ ಯತೀಂದ್ರನು ಸಕಲ ಶಿಷ್ಯ ಸಮೂಹವನ್ನು ನೋಡುತ್ತಾ ಅವರುಗಳಲ್ಲಿ ಚಿದಂಬರ ಕ್ಷೇತ್ರದಿಂದ ಬಂದಿರುವ ಬ್ರಾಹ್ಮಣನೊಬ್ಬನನ್ನು ಕರೆದು ತನ್ನಲ್ಲಿ ಉಳಿದಿದ್ದ ಒಂದು ಚಂದ್ರಮೌಳೀಶ್ವರ ಲಿಂಗವನ್ನು ಆತನಿಗೆ ಅನುಗ್ರಹಿಸಿ ವಂಶ ಪಾರಂಪರೆಯಾಗಿ ದಿವ್ಯ ಲಿಂಗವನ್ನು ಪೂಜಿಸುತ್ತಲಿರುವುದೆಂದು ಆಜ್ಞೆ ಮಾಡಿದನು. ಆ ಬಳಿಕ ಯತಿವರೇಣ್ಯನು ಸಕಲ ಶಿಷ್ಯರಿಂದೊಡಗೂಡಿ ಉತ್ತಮವಾದ ಕಾಶ್ಮೀರ ದೇಶವನ್ನು ಬಿಟ್ಟು ಹೊರಟು ಮುಂದೆ ಪ್ರಯಾಣವನ್ನು ಬೆಳೆಯಿಸಿ ಆ ಮಹಾತ್ಮನಾದ ವೇದವ್ಯಾಸ ಮುನಿಯು ತಪವನ್ನಾಚರಿಸುತ್ತಲಿರುವ ಪರಮ ಪುಣ್ಯಕ್ಷೇತ್ರವೆಂದು ಖ್ಯಾತಿಗೊಂಡಿರುವ ಹಿಮಾಲಯ ಪರ್ವತದೊತ್ತಿನ ಬದರಿಕಾಶ್ರಮಕ್ಕೆ ದಯಗೈದನು.
ಅನೇಕ ವಿಧವಾದ ಪುಣ್ಯ ವೃಕ್ಷಗಳನ್ನು ಮತ್ತು ಬಹುಸಂಖ್ಯಾತವಾದ ಪುಣ್ಯ ತೀರ್ಥಗಳನ್ನು, ಬಹುವಿಧವಾದ ಪುಣ್ಯ ಮೃಗಗಳನ್ನು ಮತ್ತು ಪೂರ್ವ ಜನ್ಮಗಳಲ್ಲಿ ಅರ್ಜಿಸಿದ ಪುಣ್ಯದ ಫಲದಿಂದ ತನ್ನಲ್ಲಿಗೆ ಬರುವ ಪುಣ್ಯಶಾಲಿಗಳ ಸಮೂಹಕ್ಕೆ ಅಪಾರವಾದ ಪುಣ್ಯವನ್ನು ಒದಗಿಸುವ ನೈಪುಣ್ಯತೆಯಿಂದ ಒಡಗೂಡಿರುವ ಪರಮ ಪುಣ್ಯತಮವಾದ ಬದರಿ ಕ್ಷೇತ್ರವು ಅತ್ಯಂತ ರಮಣೀಯವಾಗಿ ಶೋಭಿಸುತ್ತಲಿದ್ದಿತು. ಈ ಪರಿಯಾಗಿ ಶೋಭಿಸುತ್ತಲಿರುವ ಬದರಿಕಾಶ್ರಮಕ್ಕೆ ಕಾಲಕಾಲನಾದ ಶೂಲಪಾಣಿಯು ದಯಗೈದು ಶಿಷ್ಯರೊಡನೆ ಅಲ್ಲಿನ ಅನೇಕ ಪುಣ್ಯಾಶ್ರಮಗಳಲ್ಲಿ ಸಂಚರಿಸಿ ಬದರಿ ಕ್ಷೇತ್ರದಲ್ಲಿರುವ ಸಜ್ಜನರಿಗೆ ಶಾಶ್ವತವಾದ ಸದ್ಗತಿಯನ್ನುಂಟು ಮಾಡಿಕೊಡುವ ಸರ್ವೋತ್ತಮವಾದ ವೇದಾಂತ ತತ್ವಾಮೃತವನ್ನು ದಯಾಪರನಾಗಿ ಬೋಧಿಸುತ್ತಲಿದ್ದನು. ಪೂರ್ವದಲ್ಲಿ ಜಗತ್ತಿನ ಸಕಲ ಜನರನ್ನು ಉದ್ಧರಿಸುವುದಕ್ಕಾಗಿ ಮಹಾತ್ಮನಾದ ಪತಂಜಲಿ ಋಷಿಯು ಉದಾರ ಭಾವದಿಂದ ಅನುಗ್ರಹಿಸಿದ ಉತ್ತಮವಾದ ಯೋಗ ಮಾರ್ಗವನ್ನು ಅತಿಶಯವಾದ ಭಕ್ತಿಭಾವದಿಂದ ಅನುಸರಿಸುತ್ತಲಿದ್ದ ಯೋಗಿಗಳನ್ನು ಮಹಾನುಭಾವನಾದ ಯತಿವರ ಶ್ರೀ ಶಂಕರನು ಕಂಡು ಸಂತೋಷಾತಿಶಯದಿಂದೊಡಗೂಡಿ ಅವರೆಲ್ಲರಿಗೂ ಅದ್ವೈತ ತತ್ವ ಸುಧಿಯನ್ನು ಉಪದೇಶಿಸಿದನು. ಹೀಗೆ ಬದರಿಕಾಶ್ರಮದಲ್ಲಿ ಕೆಲವು ದಿನಗಳನ್ನು ಕಳೆದು ಆ ಬಳಿಕ ಯತಿಕುಲ ಶೇಖರನು ವ್ಯಾಸಾಶ್ರಮವನ್ನು ಬಿಟ್ಟು ಶಿಷ್ಯ ಸಮೂಹದಿಂದೊಡಗೂಡಿ ಪ್ರಯಾಣವನ್ನು ಬೆಳೆಯಿಸಿ ಲೋಕಪ್ರಸಿದ್ಧವಾದ ಕೇದಾರವೆಂಬ ಪರಮ ಪುಣ್ಯ ಕ್ಷೇತ್ರಕ್ಕಾಗಿ ದಯಮಾಡಿ ಕೇದಾರನಾಥನೆಂಬ ಹೆಸರಿನಿಂದ ಅಲ್ಲಿ ನೆಲೆಗೊಂಡಿರುವ ಪರಶಿವನ ಪಾವನ ಪಾದ ಪಂಕೇರುಹಗಳನ್ನು ಅತ್ಯಂತ ಭಕ್ತಿಯಿಂದ ಪೂಜಿಸುತ್ತಲಿದ್ದನು. ಈ ಪ್ರಕಾರವಾಗಿ ರಜನೀಕಾಂತ ಶೇಖರನಾದ ಯತಿಕುಲ ಶೇಖರನು ಕೇದಾರನಾಥನ ಪಾದ ಪದ್ಮಗಳನ್ನು ಅರ್ಚಿಸುತ್ತಾ ಅತ್ಯಂತ ಸಂಭ್ರಮದಿಂದಲಿರಲು ಹಿಮಶೈಲದ ತಪ್ಪಲಿನಲ್ಲಿ ನಿರಂತರವೂ ವಿಚ್ಛತಿಯ ವಿಚ್ಛತಿಯಿಲ್ಲದೆ ಸುರಿಯುತ್ತಲಿರುವ ಅಪರಿಮಿತವಾದ ಮಂಜಿನಿಂದ ಪ್ರಾಪ್ತವಾದ ವೈಪರೀತ್ಯದ ಶೈತ್ಯವನ್ನು ಸಹಿಸಲಾರದೆ ಅಪಾರ ಮಹಿಮೋಪೇತನಾದ ಶ್ರೀ ಶಂಕರ ಯತಿವರನ ಶಿಷ್ಯರೆಲ್ಲರೂ ಭಯಂಕರವಾದ ಚಳಿಯ ಹೊಡೆತದಿಂದ ಬಹುವಿಧವಾದ ಸಂಕಟದಲ್ಲಿ ಮುಳುಗಿದರು. ಕೇದಾರ ಕ್ಷೇತ್ರದಲ್ಲಿನ ಸಕಲ ಪ್ರದೇಶಗಳಲ್ಲಿಯೂ ಬರಿಯ ಹಿಮವೇ ತುಂಬಿಕೊಂಡಿರುವುದು. ಹಿಮದ ಹೊಡೆತದಿಂದ ಆ ಹಿಮಕಿರಣನಾದ ಸೂರ್ಯನ ಕಿರಣಗಳು ಸಹ ಹಿಮಕಿರಣನಾದ ಚಂದ್ರನ ಕಿರಣಗಳಂತೆಯೇ ಶೈತ್ಯವನ್ನೇ ಬೀರುವವು. ಕೇದಾರ ಕ್ಷೇತ್ರದ ಮಹಿಮೆಯಿಂದ ಅಗ್ನಿಯು ಶಾಂತಭಾವವನ್ನು ಹೊಂದಿರುವನೇ ವಿನಃ ಉಷ್ಣವನ್ನು ವಹಿಸುವಂತಿಲ್ಲ. ಸುತ್ತಲಿಂದಲೂ ಪ್ರಚುರವಾಗಿ ಬೀಸುವ ಗಾಳಿಯು ಸಹ ತಂಪನ್ನು ಎರಚುತ್ತಲಿರುವುದು. ಈ ವಿಧವಾದ ಶೈತ್ಯಾಶಯ ಶೈತ್ಯಾತಿಶಯದಿಂದ ಸಕಲ ಜನರಿಗೂ ದೇಹದಲ್ಲಿನ ನರಗಳೆಲ್ಲವೂ ಸೆಡೆತುಕೊಂಡು ಅವಯವಗಳ ಸ್ವಾಧೀನವೂ ತಪ್ಪಿತು. ಶರೀರವೆಲ್ಲವೂ ಹಿಮದ ಕಣಗಳಿಂದ ಮುಚ್ಚಲ್ಪಡುವುದು. ನೆಲದ ಮೇಲೆ ಕಾಲಿಡಲು ಹೆಜ್ಜೆಗಳು ಹಿಮಕಣಗಳಲ್ಲಿ ಮುಳುಗಿ ಅಂಗಾಲು ಬೆಂಡಾಗುವುದು. ಸುತ್ತಲೂ ಬೀಸುತ್ತಲಿರುವ ಗಾಳಿಯು ಹಿಮತುಷಾರಗಳನ್ನು ಮೈ ಮೇಲೆ ಮೇಲೆ ಎರಚುತ್ತಲಿರುವುದು. ಇಂತಹ ಅಸದಳವಾದ ಚಳಿಯ ಬಾಧೆಯಿಂದ ಕೈಕಾಲುಗಳು ಗಡಗಡನೆ ನಡುಗಲಾರಂಭಿಸಿದವು. ಶರೀರದಾದ್ಯಂತವೂ ತಂಪೇರಿ ನಡುಗುತ್ತಲಿರುವುದು. ದೇಹದಲ್ಲಿನ ಜಠರಾಗ್ನಿಯು ತಂಪೇರಿತು. ಸಕಲರಿಗೂ ತುಟಿಗಳು ಗಡಗಡನೆ ನಡುಗ ಹತ್ತಿದವು. ಕೈಕಾಲುಗಳ ನರಗಳೆಲ್ಲವೂ ಸೆಡೆತು ಕೀಲುಗಳು ಮರಗಟ್ಟಿ ಮುಂದಕ್ಕೆ ಅಡಿಯಿಡಲು ಅವಕಾಶ ತಪ್ಪಿ ಸಕಲ ಶಿಷ್ಯರು ಪರಮಶಿವ ಸ್ವರೂಪನಾದ ಶ್ರೀ ಶಂಕರ ಗುರುವರನ ಚರಣಾರವಿಂದವನ್ನು ಸ್ಮರಿಸುತ್ತಿದ್ದರು. ಪದ್ಮಪಾದಾಚಾರ್ಯನೇ ಮೊದಲಾದ ಸಕಲ ಶಿಷ್ಯರೂ ಸಹ ಅದ್ಭುತವಾದ ಶೈತ್ಯದ ಬಾಧೆಯನ್ನು ಸಹಿಸಲಾರದೆ ನೆಲದ ಮೇಲೆ ಹೊರಗಿರುವುದನ್ನು ನೋಡಿ ಉತ್ತರ ಕ್ಷಣದಲ್ಲಿಯೇ ಕಾಮಾಂತಕನಾದ ಲೋಕಾಚಾರ್ಯನು ಅಪಾರ ಕರುಣಾ ಸಮುದ್ರನಾದ ಶ್ರೀ ಕೇದಾರನಾಥನನ್ನು ಅತಿಶಯವಾದ ಭಕ್ತಿ ಭಾವದಿಂದ ಈ ವಿಧವಾಗಿ ಪ್ರಾರ್ಥಿಸಲು ಉಪಕ್ರಮಿಸಿದನು. ಸಕಲ ಸುರಕುಲಾರಾಧಿತನೇ, ದಯಾ ಸಮುದ್ರನೇ, ಭಕ್ತ ಸಮೂಹಕ್ಕೆ ಆಶ್ರಯ ಸ್ಥಾನ ಸ್ವರೂಪನೇ, ಪರಮ ಪರಿಶುದ್ಧವಾದ ದಿವ್ಯಾಕಾರದಿಂದ ಪರಿಶೋಭಿಸುವವನೇ, ಅಜೇಯನಾದ ಮನ್ಮಥನನ್ನು ಜಯಿಸಿದ ಮಹಾನುಭಾವನೇ, ಅಗ್ನಿನೇತ್ರನೇ, ಪತಿತರಾದವರನ್ನು ಪಾವನತೆಯಿಂದೊಡಗೂಡಿಸುವ ದಿವ್ಯ ಚರಿತ್ರನೇ, ಭವದೀಯ ಪಾವನ ಚರಣಾರವಿಂದವನ್ನು ನಂಬಿರುವ ಭಕ್ತನಾದ ತನ್ನ ವಿಷಯದಲ್ಲಿ ಪೂರ್ಣಾಭಿಮಾನವಿಟ್ಟು ಕೃಪಾದೃಷ್ಟಿಯಿಂದ ಭಕ್ತ ಸಮೂಹವನ್ನು ನೋಡಿ ಕಾಪಾಡುವವನಾಗು. ನಾಶರಹಿತನಾದ ಪರಮಾತ್ಮನೇ, ನೀನು ನಿನ್ನ ಅಸದೃಶವಾದ ಪಾಲ ಪ್ರದೇಶದಲ್ಲಿ ವಿಭ್ರಾಜಿಸುವ ತೃತೀಯ ನೇತ್ರದಲ್ಲಿ ಅಗ್ನಿಯನ್ನು ಧರಿಸಿರುವೆ ಮತ್ತು ಸಕಲ ಪ್ರಾಣಿಗಳ ಜಠರ ಪ್ರದೇಶದಲ್ಲಿ ಅಗ್ನಿರೂಪವನ್ನು ಧರಿಸಿ ನಿಂದು ಜೀವರಾಶಿಗಳು ತಿನ್ನುವ ಆಹಾರ ವಸ್ತುಗಳನ್ನು ಜೀರ್ಣಗೊಳಿಸಿ ಕಾಪಾಡುವೆ. ಇಂತಹ ಕೃಪಾ ಜಲಧಿಯಾದ ನಿನಗೆ ಭಕ್ತರಿಗೆ ಉಂಟಾಗಿರುವ ಶೈತ್ಯದ ಬಾಧೆಯನ್ನು ಪರಿಹರಿಸಿ ರಕ್ಷಿಸುವುದು ಅಸಾಧ್ಯವೇ? ಕೃಪೆಯಿಟ್ಟು ಸಂರಕ್ಷಿಸು ಎಂದು ಯತಿವರೇಣ್ಯನು ಪ್ರಾರ್ಥಿಸಿಕೊಂಡನು. ಭಯಂಕರವಾದ ಹಿಮಬಾಧೆಯಿಂದ ನಿನ್ನ ಭಕ್ತ ಸಮೂಹಕ್ಕೆ ಮೃತ್ಯುವು ಸನ್ನಿಹಿತವಾಗಿರುವುದು. ಹೀಗಿದ್ದಾಗ್ಯೂ ಜಗದೇಕ ರಕ್ಷಕನಾದ ಪರಮೇಶ್ವರನೇ, ನೀನು ಏತಕ್ಕೆ ಉಪೇಕ್ಷೆಯಿಂದಿರುವೆ? ಹಿಮಬಾಧೆಯು ಪರಿಹಾರವಾಗುವಂತೆ ಶಾಖವನ್ನುಂಟು ಮಾಡಿ ಅನೇಕ ಭಕ್ತರನ್ನು ಸಂರಕ್ಷಿಸು ಎಂದು ಲೋಕನಾಥನಾದ ಪರಶಿವನನ್ನು ಯತಿಕುಲಾಧಿಪನು ಬೇಡುತ್ತಿದ್ದನು.
ಈ ವಿಧವಾಗಿ ಯತಿಪತಿಯು ಪ್ರಾರ್ಥಿಸುತ್ತಿರಲು ಕೇದಾರನಾಥನಾದ ಪಶುಪತಿಯು ದಯಾರಸ ಪೂರಿತನಾಗಿ ತನ್ನ ಪಾವನತರವಾದ ಪಾದ ಸರಸೀರುಹ ಯುಗ್ಮದಲ್ಲಿ ಅತ್ಯಂತ ಉಷ್ಣಾಂಶದಿಂದ ಒಡಗೂಡಿದ ಜಲವನ್ನು ಸೃಷ್ಟಿ ಮಾಡಿ ಪ್ರೇಮದಿಂದ ಕಳುಹಿಸಿಕೊಡಲು ಕುದಿಯುತ್ತಲಿರುವ ಆ ಬಿಸಿನೀರಿನ ಪ್ರವಾಹವು ಭಕ್ತ ಸಮೂಹವಿರುವ ಸ್ಥಳಕ್ಕಾಗಿ ಹರಿದು ಬರುತ್ತಲಿದ್ದಿತು. ಜಗತ್ಪತಿಯಾದ ಪರಮೇಶ್ವರನ ಹಣೆಗಣ್ಣಿನಿಂದ ಉದುರುತ್ತಲಿರುವ ವಿಶೇಷವಾದ ಜಲಬಿಂದುಗಳು ಹೊಳೆಯನ್ನು ಹೋಲುವಂತೆ ಹರಿದು ಬರುತ್ತಲಿರುವುದೆಂಬ ರೀತಿಯಲ್ಲಿ ವಿವರಿಸಲಸದಳವಾದಷ್ಟು ಉಷ್ಣಾಂಶವನ್ನು ಹೊಂದಿ ಕುದಿಯುತ್ತಲಿರುವ ನೀರು ಸ್ವೇಚ್ಛೆಯಿಂದ ಹರಿದು ಬಂದು ಶ್ರೀ ಶಂಕರ ಗುರುವರನ ಶಿಷ್ಯರುಗಳು ಇರುವ ಪ್ರದೇಶದಲ್ಲಿ ಸರೋವರದಂತೆ ನಿಂತಿತು. ಪದ್ಮಚರಣನೆ ಮೊದಲಾದವರೆಲ್ಲರೂ ಈಶಾಜ್ಞೆಯಿಂದ ಒದಗಿದ ಅಸದೃಶವಾದ ಬಿಸಿ ನೀರು ತಮ್ಮ ದೇಹಕ್ಕೆ ತಗಲಿದ ಮಾತ್ರದಲ್ಲಿ ಭಯಂಕರವಾದ ಶೈತ್ಯದ ಬಾಧೆಯಿಂದ ಬಿಡುಗಡೆಯನ್ನು ಹೊಂದಿದವರಾಗಿ ಹೃದಯದಲ್ಲಿ ವಿಶೇಷವಾದ ಆನಂದವು ಅಂಕುರಿಸಿ ಚಳಿಯ ದೆಸೆಯಿಂದ ಸೆಡೆತುಕೊಂಡಿದ್ದ ದೇಹದ ನರಗಳೆಲ್ಲವೂ ಲಘುಸ್ಥಿತಿಯನ್ನು ಹೊಂದಲು ಸರಾಗದಿಂದ ಬಂದು ಗುರುವರ ಶ್ರೀ ಶಂಕರನ ಪಾದಪದ್ಮಗಳಲ್ಲಿ ನಮಸ್ಕರಿಸಿ ನಿಂತರು. ಯಾತ್ರಾರ್ಥಿಗಳಾದ ಯಾರೇ ಆಗಲಿ ಕೇದಾರ ಕ್ಷೇತ್ರಕ್ಕೆ ಬಂದುದೇ ಆದರೆ ಅವರುಗಳಿಗೆ ಆ ಪ್ರದೇಶದಲ್ಲಿ ಉಂಟಾಗುವ ಶೈತ್ಯದ ಬಾಧೆಯು ಪರಿಹಾರವಾಗುವಂತೆ ಅನುಕೂಲಿಸಲು ಈ ಬಿಸಿನೀರಿನ ಕೊಳವು ಶಾಶ್ವತವಾಗಿ ಇರಲೆಂದು ಯತಿಕುಲ ಕಮಲ ಭಾಸ್ಕರನಾದ ಶ್ರೀ ಶಂಕರನು ನೇಮಿಸಲು ಅದರಂತೆ ತಪ್ತೋದಕ ಕುಂಡವು ಈಗಲೂ ಕೇದಾರ ಕ್ಷೇತ್ರದಲ್ಲಿ ಇರುವುದು. ಸನ್ಯಾಸಿ ಕುಲಶ್ರೇಷ್ಠನಾದ ಶ್ರೀ ಭಗವತ್ಪಾದಾಚಾರ್ಯನ ಅಪಾರವಾದ ಕೀರ್ತಿಯು ಭೂಲೋಕದಲ್ಲಿ ವಿಸ್ತರತೆಯಿಂದ ಚಿರಸ್ಥಾಯಿಯಾದಂತೆ ಶಾಶ್ವತಗೊಂಡಿರುವ ದಿವ್ಯವಾದ ಬಿಸಿನೀರಿನ ಕೊಳವನ್ನು ಕಂಡು ಪೂಜ್ಯರಾದ ಸುರೇಶ್ವರಾಚಾರ್ಯನೇ ಮೊದಲಾದ ಸಕಲ ಶಿಷ್ಯರು ನಾನಾ ವಿಧವಾಗಿ ತಮ್ಮ ಗುರುವರನಾದ ಶ್ರೀ ಶ್ರೀಕಂಠೇಶ್ವರ ರೂಪಿನ ಯತಿವರನನ್ನು ಕೊಂಡಾಡುತ್ತಲಿದ್ದರು. ಇದರೊಂದಿಗೆ ಮೂವತ್ತೆಂಟನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.